ಸಾಕಷ್ಟು ದೊಡ್ಡ ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಇನ್ನು ಯುವ ನಟಿಯಾಗಿದ್ದಂಥವ್ರು ರಸ್ತೆ ಅಪಘಾತದಿಂದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಆಗ ನಿಜಕ್ಕೂ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಕನ್ನಡ ಸಿನಿಮಾದಲ್ಲೂ ಕೂಡ ಬೆರಳೆಣಿಕೆಯಷ್ಟು ಸಿನಿಮಾಗಳೆಲ್ಲ ಅಭಿನಯಿಸಿದ್ರು ಕೂಡ ತೆಲುಗು ಇಂಡಸ್ಟ್ರಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದರು. ತೆಲುಗಿನಲ್ಲಿ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಿದ್ದಂಥ ಗಾಯತ್ರಿ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇವರ ಹೆಸರು ಪೂರ್ತಿ ಹೆಸರು ಗಾಯತ್ರಿ ಅಕ್ಕ ಅಂತ ಕರೆಯಲಾಗ್ತದೆ. ಕೇವಲ 29ನೇ ವಯಸ್ಸಿನಲ್ಲೇ ನೋಡೋಕ್ಕೆ ಕೂಡ ತುಂಬಾ ಚಾರ್ಮ್ ಆಗಿ ಇದ್ದಂಥ ಮತ್ತು ನೋಡೋಕೆ ಸಿಕ್ಕಾಪಟ್ಟೆ ಹಾಟ್ ಬ್ಯೂಟಿ ಅಂತಲೇ ಕೂಡ ಕರೆಯಲಾಗ್ತಿತ್ತು. ಇತ್ತೀಚೆಗೆ ತೆಲುಗಿನಲ್ಲಿ ಒಂದು ಸಿನಿಮಾನೂ ಕೂಡ ಬಂದಿತ್ತು. ಆ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಪಾತ್ರಗಳಲ್ಲಿ ಕೂಡ ಅಭಿನಯಿಸಿ ಸಿಕ್ಕಾಪಟ್ಟೆ ಪಡ್ಡೆ ಹುಡುಗರ ಮನಸ್ಸನ್ನು ಗೆದ್ದಿದ್ರು ಆ ಗಾಯತ್ರಿ ಅವರು. ಇಂಥ ಗಾಯತ್ರಿ ಅವರು ರಸ್ತೆ ಅಪಘಾತದಿಂದ ಡ್ರೈವರ್ ಮಾಡಿದಂಥ ಅಚಾತುರ್ಯ ಕೆಲಸದಿಂದ ಮಧ್ಯರಾತ್ರಿಯಲ್ಲಿ ಡಿವೈಡರ್ಗೆ ಹೊಡೆದಂಥ ಪರಿಣಾಮ ಈ ಕಾರು ನಾಲ್ಕು ಪಲ್ಟಿ ಹೊಡೆದಿದೆ. ಸ್ಥಳದಲ್ಲೇ ಗಾಯತ್ರಿ ಅವರು ಸಾವನ್ನಪ್ಪಿದರೆ, ಇನ್ನು ಡ್ರೈವರ್ ಸಾವು ಬದುಕಿನ ಹೋರಾಟವನ್ನು ಸದ್ಯ ಆಸ್ಪತ್ರೆಯಲ್ಲಿ ನಡೆಸಿದ್ದಾರೆ ಎಂಬ ಮಾಹಿತಿ ಬರ್ತಿರೋದು. ತೆಲಂಗಾಣ ಹೈದರಾಬಾದ್ ಹೈವೇನಲ್ಲಿ ಈ ದುರ್ಘಟನೆ ನಡೆದಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಇನ್ನು ಕನ್ನಡ ಇಂಡಸ್ಟ್ರಿ ಕೂಡ ಸಾಕಷ್ಟು ಜನ ಸ್ನೇಹಿತರು ಇವರ ವಿಚಾರಕ್ಕೆ ಕಂಬನಿ ಕೂಡ ಮಿಡಿದಿದ್ದಾರೆ. ಇನ್ನು ಸಾಕಷ್ಟು ಜನ ಇಂಥ ಅಂತಿಮ ದರ್ಶನಕ್ಕೆ ಕೂಡ ಹೋಗ್ತಿದ್ದಾರೆ ಅಂತ ಹೇಳ್ಬೋದು.